ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಒಂದು SOCIOLOGY DSC 10 ಸಮಾಜ ಮತ್ತು ಆದಿವಾಸಿ ಸಮುದಾಯಗಳು ಅಂತಕ್ಕಂಥದ್ದು ಒಂದು ಮಾಡೆಲ್ ಕ್ವಶನ್ ಪೇಪರ್ ಇದೆ. ಅಂದರೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಇದರಲ್ಲಿ ಯಾವ ರೀತಿಯಾದಂಥ ಕ್ವಶನ್ಸ್ಗಳು ಕೇಳಿದ್ದಾರೆ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಸರಿಯಾದ ಅಂಕಗಳೇನಪ್ಪ ಅಂತಂದ್ರೆ ಇಲ್ಲಿ 60 ಅಂಕಗಳಾಗಿರ್ತವ, 2 ತಾಸು. ಇಲ್ಲಿ ಮೊದಲನೇದಾಗಿ ಪಾರ್ಟ್ ಎದಲ್ಲಿ ಏನಪ್ಪ ಅಂತಂದ್ರೆ ಕೆಳಗಿನ ಯಾವುದಾದರೂ 5 ಪ್ರಶ್ನೆಗಳಿಗೆ ಸರಿಯಾದ ರೀತಿ ಅಂತ ಉತ್ತರಿಸಿರಿ ಅಂತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂತಂದ್ರೆ 6 ಪ್ರಶ್ನೆಗಳು ಕೇಳಿರ್ತಾರೆ. ಇಲ್ಲಿ ಬೇಕಾದ 5 ಪ್ರಶ್ನೆಗಳಿಗೆ ಉತ್ತರಿಸಿದರೆ ನಿಮ್ಗೆ 10 ಅಂಕಗಳು ದೊರೀತವೆ. ಅಂದ್ರೆ ಒಂದು ಪ್ರಶ್ನೆಗೆ 2 ಅಂಕಗಳು. ಇಲ್ಲಿ ಮೊದಲನೆಯ ಪ್ರಶ್ನೆ, ಟ್ರೈಬ್ ಎಂಬ ಪದವು ಹೇಗೆ ಉತ್ಪತ್ತಿಯಾಗಿದೆ? ಇನ್ನು ಎರಡನೆಯ ಪ್ರಶ್ನೆ, ಭಾರತದಲ್ಲಿ ಆದಿವಾಸಿ ನೆಲೆಗಳ ವಿವಿಧ ಹೆಸರುಗಳನ್ನು ಬರೆಯಿರಿ. 3, ಆದಿವಾಸೀಕರಣ ಎಂದರೇನು? 4, ವಿಗಿರಿಜೀಕರಣ ಅಥವಾ ವಿ ಆದಿವಾಸೀಕರಣದ ಅರ್ಥ ಏನು? 5, ಕ್ಷೇತ್ರ ಕಾರ್ಯದ ವ್ಯಾಖ್ಯಾನಿಸಿರಿ. ಇನ್ನು 6, ಏಕವಿಷಯಕ ಸಮಗ್ರ ಅಧ್ಯಯನ ವಿಧಾನವನ್ನು ವ್ಯಾಖ್ಯಾನಿಸಿರಿ ಅಂತಕ್ಕಂಥ 6 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಇಲ್ಲಿ 2 ಅಂಕದ ಪ್ರಶ್ನೆಗಳಲ್ಲಿ 6 ಪ್ರಶ್ನೆಗಳು ಕೇಳಿರ್ತಾರೆ. ಅದರಲ್ಲಿ 5 ಪ್ರಶ್ನೆಗಳು ಉತ್ತರಿಸಿದರೆ ನಿಮ್ಗೆ ಇಲ್ಲಿ 10 ಅಂಕಗಳಲ್ಲಿ ದೊರೀತಾವ. ಇನ್ನು ಪಾರ್ಟ್ ಬಿದಲ್ಲಿ ನೋಡೋದಾದರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಕೂಡ ಏನಂದ್ರೆ 5 ಪ್ರಶ್ನೆಗಳು ಕೊಟ್ಟಿರ್ತಾರೆ. ಇಲ್ಲಿ ಬೇಕಾದ ನಾವು 4 ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ನಮಗ ಇಲ್ಲಿ ಏನಂದ್ರೆ 20 ಅಂಕಗಳ ದೊರೀತಾವ. ಅಂದ್ರೆ ಒಂದು ಪ್ರಶ್ನೆಗೆ 5 ಅಂಕಗಳು. ಇಲ್ಲಿ ಮೊದಲನೇ ಪ್ರಶ್ನೆ, ಪರಿಶಿಷ್ಟ ಪಂಗಡಗಳನ್ನು ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ. 2, ಭಾರತದಲ್ಲಿನ ಆದಿವಾಸಿಗಳ ವೈವಾಹಿಕ ನಿಯಮಗಳನ್ನು ವಿವರಿಸಿರಿ. ಭಾರತದಲ್ಲಿ ಬುಡಕಟ್ಟು ಸಮುದಾಯಗಳಲ್ಲಿನ ಸಂಸ್ಕೃತಾನುಕರಣದ ಪ್ರಕ್ರಿಯೆಯನ್ನು ಕುರಿತು ಚರ್ಚಿಸಿರಿ. ಬುಡಕಟ್ಟು ಸಮುದಾಯಗಳ ಭೂಪರಕೀಯತೆ ಅಥವಾ ಭೂಪರಾಧೀನತೆ ಸಮಸ್ಯೆಯನ್ನು ವಿಶ್ಲೇಷಿಸಿರಿ. ಇನ್ನು ಕ್ಷೇತ್ರ ಕಾರ್ಯಕ್ಕೆ ಸಂಬಂಧಿಸಿದ ನೀತಿ ಸಂಹಿತೆಯನ್ನು ಕುರಿತು ಟಿಪ್ಪಣಿಯನ್ನು ಬರೆಯಿರಿ ಅಂತಕ್ಕಂಥ ಈ ಒಂದು 5 ಪ್ರಶ್ನೆಗಳೇನಪ್ಪ ಅಂತಂದ್ರೆ 5 ಅಂಕದ ಪ್ರಶ್ನೆಗಳಾಗಿರ್ತವ. ಇಲ್ಲಿ ಬೇಕಾದ 4 ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ನಿಮಗ ಇಲ್ಲಿ 20 ಅಂಕಗಳಲ್ಲಿ ದೊರೀತಾವ. ಇನ್ನೇನಪ್ಪ ಅಂತಂದ್ರೆ ಪಾರ್ಟ್ ಸಿದಲ್ಲಿ ನೋಡೋದಾದ್ರೆ ಇಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ 10 ಅಂಕದ ಪ್ರಶ್ನೆಗಳೇನಂದ್ರೆ 4 ಪ್ರಶ್ನೆಗಳು ಕೇಳಿರ್ತಾರೆ. ಅದರ ಬೇಕಾದ ನಮಗೇನಪ್ಪ ಅಂತಂದ್ರೆ 3 ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ನಮಗೆ ಇಲ್ಲಿ 30 ಅಂಕಗಳು ದೊರೀತಾವ. ಇಲ್ಲಿ ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಆದಿವಾಸಿ ಅಥವಾ ಬುಡಕಟ್ಟುಗಳ ಭೌಗೋಳಿಕ ಹಂಚಿಕೆಯನ್ನು ವಿವರಿಸಿರಿ. 2, ಭಾರತದಲ್ಲಿ ಆದಿವಾಸಿಗಳ ಅಥವಾ ಬುಡಕಟ್ಟುಗಳ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆಯನ್ನು ವಿಶ್ಲೇಷಿಸಿರಿ.
3, ಭಾರತದಲ್ಲಿ ಬುಡಕಟ್ಟು ಅಥವಾ ಆದಿವಾಸಿಗಳ ಕಲ್ಯಾಣ ನೀತಿಗಳನ್ನು ಕುರಿತು ಚರ್ಚಿಸಿರಿ. ಇನ್ನು ಕೊನೆಯದಾಗಿ ದತ್ತಾಂಶಗಳ ಮೂಲಗಳನ್ನು ವಿವರಿಸಿರಿ. ಇಷ್ಟೇನಪ್ಪ ಅಂತಂದ್ರೆ ಈ 4 ಪ್ರಶ್ನೆ ಏನಂದ್ರೆ 10 ಅಂಕದ ಪ್ರಶ್ನೆಗಳಿರ್ತಾವ. ಇಲ್ಲಿ ಸರಿಯಾದ ರೀತಿ ಉತ್ತರಿಸಿದಲ್ಲಿ ನಿಮಗೇನಪ್ಪ ಅಂತಂದ್ರೆ ಇಲ್ಲಿ 30 ಅಂಕಗಳಲ್ಲಿ ದೊರೆತವ. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ಸಮಾಜ ಮತ್ತು ಆದಿವಾಸಿ ಸಮುದಾಯಗಳಲ್ಲಿ ಬರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅಂತ ಹೇಳ್ಬೋದು. ಇಷ್ಟಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ತಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 5ನೇ ಸೆಮಿಸ್ಟರ್ ಯಾವ್ದು ನೋಟ್ಸ್ಗಳು PDF ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾದ ನೋಟ್ಸ್ಗಳು ದೊರೀತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.